ಆತ್ಮೀಯರೇ ನಮಸ್ಕಾರ. ಇದು Madhushri Reflection YouTube channel ಪ್ರಸ್ತುತಿ. ನಾನು ನಿಮ್ಮ ಮಹೇಶ್. ಆತ್ಮೀಯರೇ, ಹಿಂದಿನ ಕಾಲದಲ್ಲಿ ನಮ್ಮ ಜನ ಸತ್ವಯುತ ಆಹಾರ ಸೇವನೆ ಮಾಡಿ ಆರೋಗ್ಯಪೂರ್ಣ ಜೀವನವನ್ನು ಸಾಗಿಸುತ್ತಿದ್ದರು. ಆದರೆ ಇಂದಿನ ಕಾಲದಲ್ಲಿ ಸತ್ವಯುತ ಆಹಾರ ಸಿಗದೆ ಜನರು ನಾನಾ ರೀತಿಯ ಕಾಯಿಲೆಯಿಂದ ಬಳಲುತ್ತಿದ್ದಾರೆ ಹಾಗೂ ಆ ಕಾಯಿಲೆಯಿಂದ ಮುಕ್ತಿ ಹೊಂದಲು ನಾನಾ ರೀತಿಯ ಔಷಧಿಯ ಉಪಚಾರವನ್ನು ಮೊರೆ ಹೋಗುತ್ತಾರೆ. ಅದು ಯಾವುದೇ ಪದ್ಧತಿ ಇರಬಹುದು, ಆಯುರ್ವೇದ, allopathy, ಯುನಾನಿ ಈ ಎಲ್ಲ ಪದ್ಧತಿಗಳು ಕಾಯಿಲೆಯನ್ನು ಒಂದಲ್ಲ ಒಂದು ರೀತಿಯಲ್ಲಿ ಗುಣಪಡಿಸುತ್ತವೆ. ಆದರೆ allopathy ಔಷಧಿಗಳ ನಿರಂತರ ಬಳಕೆಯಿಂದ ಕೆಲವರಿಗೆ ಕೆಲವು ಅಂಗಾಂಗಗಳಿಗೆ ಅಡ್ಡ ಪರಿಣಾಮವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ಕುರಿತು ಅನೇಕರು ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸುತ್ತಾರೆ. ಹಾಗಾಗಿ ಆಯುರ್ವೇದ ಪುರಾತನ ಕಾಲದಿಂದಲೂ ಬಳಕೆಯಲ್ಲಿದ್ದು ಸಾಕಷ್ಟು ಜನರಿಗೆ ಇದು ಒಳ್ಳೆಯ ಫಲಿತಾಂಶವನ್ನು ಕೊಡುತ್ತಿದೆ. ಇದು ಸಾಬೀತು ಕೂಡ ಆಗಿದೆ ಹಾಗೂ ಜನರು ಕೂಡ ಇದರ ಬಗ್ಗೆ ಧನಾತ್ಮಕ ಭಾವನೆಯನ್ನು ಹೊಂದಿದ್ದಾರೆ. ಅಂಥವರಲ್ಲಿ ಸಾವಿರಾರು ಜನರಿಗೆ ಆಯುರ್ವೇದದ ಹಾಗೂ ಗೋ ಉತ್ಪನ್ನಗಳ ಮೂಲಕವೇ ಅತ್ಯಂತ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಉಪಚಾರ ಮಾಡಿ ಸಾಕಷ್ಟು ಜನರ ಬಾಳಿಗೆ ಬೆಳಕಾಗಿರುವ ಪಾರಂಪರಿಕ ನಿಪುಣ ವೈದ್ಯ ನಾಗರಾಜ್ ಹಳ್ಳಿಕೆರೆಯವರು ಆಯುರ್ವೇದದ ಬಗ್ಗೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ಈ ನಿಮ್ಮ ಪಾರಂಪರಿಕ ವೈದ್ಯ ನಾಗರಾಜ ಹಳ್ಳಿಕೇರಿ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ದಿನನಿತ್ಯ ನಾವು ನಮ್ಮ ಸುತ್ತಮುತ್ತ ಪರಿಸರದಲ್ಲಿ, ಪಕ್ಕದ ಊರಲ್ಲಿ, ಎಲ್ಲ ರಾಜ್ಯದಲ್ಲಿ, ದೇಶದಲ್ಲಿ ವಿವಿಧ ಮೂಲೆ ಮೂಲೆಗಳಲ್ಲಿ ಹೋದಾಗ ವಿಪರೀತವಾಗಿ ಕಾಯಿಲೆಯಿಂದ ಬಳತಕ್ಕಂಥ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲಿಯೂ ಸಕ್ಕರೆ ಕಾಯಿಲೆ, ಹೃದಯ ರೋಗ ಕಾಯಿಲೆ, ಮತ್ತು ಕಿಡ್ನಿ ಸ್ಟೋನು, Cancer, ಹೀಗೆ ಹಲವಾರು ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಇದಕ್ಕೆ ಅಲೋಪತಿಕ್ ಔಷಧಿಯಲ್ಲಿ ಅವಲಂಬನೆ ಆಗಿದ್ದಾರೆ. ಆ ಅಲೋಪತಿಕ್ ಔಷಧಿಯನ್ನು ವಿಪರೀತವಾಗಿ ಅವರು ತಗೊಳ್ಳೋದ್ರಿಂದ ದೇಹದ ಇತರೆ ಅಂಗಾಂಗಗಳಿಗೆ ಅಡ್ಡ ಪರಿಣಾಮ ಬೀರ್ತಾ ಇದೆ, ವೈಫಲ್ಯ ಆಗ್ತಾ ಇದ್ದಾವೆ ಬೇರೆ ಬೇರೆ ಅಂಗಾಂಗಗಳು. ಹಾಗಾಗಿ ಈ ವಿಶ್ವ ಆರೋಗ್ಯ ಸಂಸ್ಥೆ WHO ಅಂತ ಹೇಳ್ತೀವಲ್ಲ, ಇವರು ಸಂಶೋಧನೆ ಪ್ರಕಾರ ಸಕ್ಕರೆ ಕಾಯಿಲೆ ರಾಜಧಾನಿ ಅಂತೇಳಿ ನಮ್ಮ ಭಾರತ ದೇಶನ ಕರಿತಾ ಇದ್ದಾರೆ. ಇದು ನಮ್ಗೆ ವಿಷಾದನೀಯ ವಿಚಾರ. ಪುರಾತನ ಕಾಲದಿಂದ ಬಂದಿರತಕ್ಕಂಥ ಗೋ ಉತ್ಪನ್ನಗಳಿರ್ಬೋದು, ಈ ಚೂರ್ಣಗಳು, ನಾಟಿ ಔಷಧಿ ಗಿಡಮೂಲಿಕೆ ತಯಾರಿಸ್ತಕ್ಕಂಥ ಈ ಚೂರ್ಣಗಳಿರ್ಬೋದು, ಇವುಗಳನ್ನೆಲ್ಲ ನಾವು ಬಳಸೋದ್ರಿಂದ ನಿಮ್ಮ ಕಾಯಿಲೆನ ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಇದೆ. ಈ ಸಕ್ಕರೆ ಕಾಯಿಲೆ ಸಂಬಂಧಪಟ್ಟಾಗೆ ಒಂದು ವಿಚಾರ ಹೇಳೋಕ್ಕೆ ಭಾಳ ನಂಗೆ ಇಷ್ಟ ಆಗುತ್ತೆ ನಿಮ್ಮ ಮುಂದೆ. ಏನಂದರೆ, ನನ್ನ ಹತ್ರ ಈ ಗೋ ಉತ್ಪನ್ನಗಳು ಮತ್ತು ಆಯುರ್ವೇದ ಏನು ಗಿಡಮೂಲಿಕೆ ತಯಾರಿಸ್ತಕ್ಕಂಥ ಚೂರ್ಣಗಳನ್ನು ತೆಗೆದುಕೊಳ್ಳೋದ್ರಿಂದ ಬರೀ 4 ತಿಂಗಳಿಂದ 6 ತಿಂಗಳು ಕಡ್ಡಾಯವಾಗಿ ನಾನು ಹೇಳಿದ ನಿಯಮಗಳ ಪ್ರಕಾರ ನೀವು ತೆಗೆದುಕೊಂಡಿದ್ದೇ ಆದರೆ 100ಕ್ಕೆ 100ರಷ್ಟು ನಿಮ್ಮ ಸಕ್ಕರೆ ಕಾಯಿಲೆನ ಅಂದ್ರೆ ಸಮಸ್ಯೆನ ನಾರ್ಮಲ್ ಮಾಡ್ತೀವಿ. ಇದೆಲ್ಲ ಸುಮಾರು ಜನ ಈಗ ಆಲ್ರೆಡಿ ತೆಗೆದುಕೊಂಡು ಅವ್ರ ಸಹಜ ಜೀವನ ನಡೆಸ್ತಾ ಇದ್ದಾರೆ. ಯಾವುದೇ ಇನ್ಸುಲಿನ್ ತೊಗೊತಾ ಇಲ್ಲ, ಯಾವುದೇ allopathy ಔಷಧಿ ತೊಗೊತಾರೆ, ಎಲ್ಲ ಬಿಟ್ಟು ಈಗ ನಮ್ಮದು ತೊಗೊಳ್ಳಲ್ಲ ಅವರು. 6 ತಿಂಗಳಾದ್ಮೇಲೆ ನನ್ನ ಔಷಧಿನೂ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ ಅವರಿಗೆ. ಯಥಾಸ್ಥಿತಿ ಜೀವನಕ್ಕೆ ಬಂದುಬಿಟ್ಟಿದ್ದಾರೆ. ಹಾಗಾಗಿ ನಿಮ್ಮಲ್ಲಿ ನಾನು ಒಂದು ಕೇಳಿಕೊಳ್ಳೋದೇನೆಂದರೆ, ಈ ನಮ್ಮ ಪಾರಂಪರಿಕವಾಗಿ ಬೆಳೆದು ಬಂದಿರತಕ್ಕಂಥ ನಾಟಿ ಔಷಧಿ ಗಿಡ ಗೋ ಉತ್ಪನ್ನಗಳನ್ನು ಏನು ನೀವು ಮಾತ್ರ ತೆಗೆದುಕೊಂಡಿದ್ದೇ ಆದಲ್ಲಿ ನೀವು ಕೂಡ ಸಹಜ ಜೀವನ ಸಾಗಿಸೋಕ್ಕೆ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ನೀವು ಸಕ್ಕರೆ ಕಾಯಿಲೆಗೆ ಸಂಬಂಧಪಟ್ಟಾಗೆ ನನ್ನ ಹತ್ರ ಬರುವಕ್ಕಿಂತ ಮುಂಚೆ HbA1c test ಮಾಡಿಸ್ಬೇಕು. ಅದ್ರ ಜೊತೆಗೆ ಊಟದ ನಂತರ ಮತ್ತು ಊಟದ ಮುಂಚೆ ಎರಡನ್ನೂ ಪರೀಕ್ಷೆ ಮಾಡಿಸ್ಕೊಂಡು ನನ್ನ ಹತ್ರ ಬರಬೇಕು. ಬ್ಲಡ್ ಟೆಸ್ಟ್ ಮಾಡಿಸ್ತೀವಲ್ಲ, ಯಾಕಂದ್ರೆ ನನಗಲ್ಲದು, ನನಗೆ ಅವಶ್ಯಕತೆ ಇಲ್ಲ. ನಿಮಗೆ ನಿಮ್ಮ ದೇಹದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ರಿಸಲ್ಟ್ ಏನು ಬಂದಿದೆ ಅಂತ ಈಗ ಫಸ್ಟ್ ನೋಡ್ತೀರಾ. ನಂತರ ನೀವು 1 ತಿಂಗಳು 2 ತಿಂಗಳಿಗೆಲ್ಲ ಬರೀ ನನ್ನ ಹತ್ರ ಮೂರೇ ಮೂರು ವಿಸಿಟ್ ಬಂದರೆ ಸಾಕು. ನೀವು 2 ತಿಂಗಳವರೆಗೆ ನಿಮ್ಗೆ ಔಷಧಿ ಕೊಡ್ತೀನಿ, ತೆಗೆದುಕೊಳ್ಳಿ. ಈ ಔಷಧಿಯಿಂದ ನೀವು ಕಾಯಿಲೆಯಿಂದ ಗುಣಮುಕ್ತರಾಗ್ತೀರಿ. ಇದು 100ಕ್ಕೆ 100ರಷ್ಟು ಸತ್ಯ, 100ಕ್ಕೆ 100ರಷ್ಟು ಇದು ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನೀವು ಪ್ರತಿ ಭಾನುವಾರ ನಾನು ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಮಂಗಳೂರು ಗ್ರಾಮದ ಶ್ರೀ ಅರಳೆಲೆ ಹಿರೇಮಠದಲ್ಲಿ ಔಷಧಿನ ಬೆಳಗ್ಗೆ 9 ಗಂಟೆಯಿಂದ 5 ಗಂಟೆವರೆಗೆ ಕೊಡ್ತೇನೆ. ಕೆಳಗೆ ಡಿಸ್ಪ್ಲೇ ಆಗ್ತಕ್ಕಂಥ ನಂಬರನ್ನು ನೀವು ನೋಟ್ ಮಾಡ್ಕೊಳ್ಳಿ, ಬರ್ಕೊಂಡು ನೀವು ನನಗೆ ಕಾಲ್ ಮಾಡಿ ಮಾಹಿತಿ ಕೇಳ್ಕೊಳ್ಳಿ. ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ, ನೀವೆಲ್ಲ ಮಾಹಿತಿ ತೊಗೊಂಡು ಬೇರೆದವರಿಗೆ ಹೇಳಿ ಅಂತ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೇನೆ.
ಕೇಳಿದ್ರಲ್ಲ ಸ್ನೇಹಿತರೆ, ಇಂತಹ ಪಾರಂಪರಿಕ ನಿಪುಣ ವೈದ್ಯರು ಪ್ರತಿ ಗ್ರಾಮದಲ್ಲಿಯೂ ಇದ್ದೇ ಇರುತ್ತಾರೆ. ಅಂತಹವರ ಕಡೆ ಚಿಕಿತ್ಸೆ ಪಡೆದು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಎಲ್ಲರೂ ಕೂಡ ಆರೋಗ್ಯಪೂರ್ಣ ಜೀವನವನ್ನು ಸಾಗಿಸುವಂತಾಗಲಿ ಎಂಬುದೇ ನಮ್ಮ ಸದುದ್ದೇಶವಾಗಿದೆ. ಈ ವಿಡಿಯೋದಲ್ಲಿರುವ ಮಾಹಿತಿಗಳು ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.